ಶಿಕ್ಷಣ ಇಲಾಖೆಯಿಂದ ಎಷ್ಟು ನೇಮಕಾತಿ ಆಗುತ್ತೆ, ಯಾವಾಗ ನೇಮಕಾತಿ ಆಗುತ್ತೆ, ನೇಮಕಾತಿ ಆಗಬೇಕು ಅಂದ್ರೆ ಏನು ಮಾಡಬೇಕು, ಎಲ್ಲನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ AKSSA ಸಂಘಟನೆಯಿಂದ ಸಾಕಷ್ಟು ಹೋರಾಟ ಮಾಡಿದ್ವಿ, ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಬೇಕು ಅಂತ ಹೇಳಿ. ಆ ಒಂದು ಹೋರಾಟದ್ದು ಫಲವಾಗಿ ಇವಾಗ ನೇಮಕಾತಿ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರು. ಅದ್ರ ಸಲುವಾಗಿ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮಹೇಶ್ ಮೇಡಮ್ ಹತ್ರ ಮೀಟ್ ಮಾಡಿದಾಗ ಎಷ್ಟು ನೇಮಕಾತಿ ಆಗುತ್ತೆ ಅಂತ ಕೇಳಿದಾಗ ಅವರು ಬರೀ 5,000 ವೇಕೆನ್ಸಿ ಅಷ್ಟೇ ಫಿಲ್ ಆಗೋದು ಅಂತ ಹೇಳ್ತಾ ಇದ್ರು. ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು 18,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿ, ಈಗ ಒಳ ಮೀಸಲಾತಿ ಆಗಿದ ಕೂಡಲೇ 18,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಮಾಧ್ಯಮದ ಮುಖಾಂತರ ಅವ್ರು ಇಷ್ಟ ಬಂದಿದ್ದ ನಂಬರ್ಸ್ ಹೇಳ್ತಾ ಇರ್ತಾರೆ. ಒಂದ್ಸತಿ 10,000 ಅಂತಾರೆ, ಒಂದ್ಸತಿ 20,000 ಅಂತಾರೆ, ಒಂದ್ಸತಿ 30,000 ವೇಕೆನ್ಸಿ ಅಂತಾರೆ. ಅವರು ಸ್ವಲ್ಪ ಆದ್ರೂ ಮಾಧ್ಯಮದ ಮುಖಾಂತರ ಮಾಹಿತಿ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗ್ತಾ ಇದೆ, ಎಷ್ಟು ಅಪ್ರೂವಲ್ ಆಗಿದೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ, ಇಲ್ಲ ನಾನು ಏನ್ ಕೆಲಸ ಮಾಡಬೇಕು ಆ ಒಂದು ರೆಕ್ರೂಟ್ಮೆಂಟ್ ವಿಚಾರವಾಗಿ ಎಲ್ಲನೂ ಮಾನ್ಯ ಶಿಕ್ಷಣ ಸಚಿವರಾದಂತಹ ಇದು ಮಧು ಬಂಗಾರಪ್ಪ ಸರ್ ತಿಳ್ಕೊಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ನೇಮಕಾತಿ ಯಾವಾಗ ಆಗುತ್ತೆ, ಇವಾಗ ಆಗುತ್ತೆ, ಅವಾಗ ಆಗುತ್ತೆ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಕೂಡ ಸ್ಟೇಟ್ಮೆಂಟ್ಸ್ಗೆ ಕಾಯ್ತಾ ಇರ್ತಾರೆ. ಆ ಸ್ಟೇಟ್ಮೆಂಟ್ ನೋಡ್ಕೊಂಡು ಇವರು ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇರ್ತಾರೆ. ನೀವು ಇಷ್ಟ ಬಂದಿದ್ದ ಸ್ಟೇಟ್ಮೆಂಟ್ ಕೊಡ್ತೀರಾ, ನಿಮಗಾದ್ರೂ ಒಂದ್ ಸ್ವಲ್ಪ ಆದ್ರೂ ಹೇಳ್ತಾ ಇದೀನಿ ಕೇಳಿ, ಗೌರವ ಇರಬೇಕು. ನೀವೇನು ಗೌರವ ಉಳ್ಸ್ಕೊಬೇಕಂತಂದ್ರೆ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ. ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ಲೇ ಆಗಿಲ್ಲ ಅಂತ ಹೇಳ್ತಾ ಇದಾರೆ. ಬರೀ 5,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಟೋಟಲ್ ವೇಕೆನ್ಸಿ ಎಷ್ಟಿದೆ ಅಂತ ನಿಮಗೆ ಗೊತ್ತಾ ಹೋಗ್ಲಿ? 70,727 ಹುದ್ದೆ ಖಾಲಿ ಇದೆ. ನೀವು 1/3 ಆಫ್ the vacancy fill ಮಾಡ್ತೀನಿ ಅಂತಂದ್ರು ಮಿನಿಮಮ್ 20,000ರಿಂದ 25,000 ವೇಕೆನ್ಸಿ ಫಿಲ್ ಮಾಡಬೇಕು. ಎಲ್ಲಿ ಇದೆ? ನೀವು ಸುಮಾರು ಒಂದೊಂದು ನೇಮಕಾತಿ ಪ್ರಾರಂಭ ಮಾಡಿ 5 ವರ್ಷ, 7 ವರ್ಷ, 10 ವರ್ಷ ಆಗ್ತಾ ಇದೆ. ದೈಹಿಕ ಶಿಕ್ಷಕರದ್ದು 2022ರದ್ದು ಆಗಿರೋ ಒಂದು ನೋಟಿಫಿಕೇಶನ್ಸ್ ಇಲ್ಲಿವರೆಗೂ ಕಂಪ್ಲೀಟ್ ಮಾಡಿಲ್ಲ. 480 ಪೋಸ್ಟ್ ನೀವು ಹಂಗೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ರ. ಅದು ಮ್ಯಾರಿಡ್ ವುಮೆನ್, ವಿವಾಹಿತ ಮಹಿಳೆಯರು ಪಾಪ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ. ನಾವೇ ನಿಮಗೆ ಎಷ್ಟು ಸರಿ ಭೇಟಿ ಮಾಡಿದೀವಿ ಹೇಳಿ, ಅವ್ರ ಪರವಾಗಿ ನಿಂತ್ಕೊಂಡು ಅವ್ರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಹೇಳಿ ನೀವು ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಸರ್ಕಾರ ಬಂದು 2.5 ವರ್ಷ ಆಯ್ತು, ಇಲ್ಲಿವರೆಗೂ ನೀವು ಮಾಡಿಲ್ಲ. ಅದು ಇವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ ಅಂತ ಹೇಳಿ ನೀವು ನಾಟಕ ಮಾಡ್ತಾ ಇದೀರಾ. ನೇಮಕಾತಿ ಮಾಡಿ ಅಂತ ಹೇಳಿದ್ರೆ ಆ ಕೇಸ್ ಮೇಲೆ ಸುಪ್ರೀಂ ಕೋರ್ಟ್ ನೋಡ್ತೀರಾ. GPSTRದು 480 ಪೋಸ್ಟ್, 480 ಪೋಸ್ಟ್ ನೀವು ಹೆಣ್ಮಕ್ಳಿಗೆ ನೀವು ಮೋಸ ಮಾಡ್ತಾ ಇದೀರಾ. ನಾವು ಅದನ್ನ ಅವರಿಗೆ ನ್ಯಾಯ ಕೊಡ್ಸೋ ಸಲುವಾಗಿ AKSSA ಸಂಘಟನೆಯಿಂದ ಇದೇ 24ನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಅವ್ರ ಪರವಾಗಿ ನಿಂತ್ಕೊಬೇಕಾಗುತ್ತೆ ನೀವು. ಇಲ್ಲ ಅಂತಂದ್ರೆ ನಿಮ್ಮ ಒಂದು ಹೆಸರಿಗೆ ನೀವೊಂದು ರಾಜೀನಾಮೆ ಕೊಡೋ ಅಂತ ಮಟ್ಟಕ್ಕೆ ಹೋಗುತ್ತೆ. ಯಾಕೆಂದ್ರೆ ನೇಮಕಾತಿ ಆಗ್ತಾ ಇಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ನೀವು ಸುಪ್ರೀಂ ಕೋರ್ಟ್ ಅಂತ ಹೇಳ್ಕೊಂಡು ನೀವು ತಮಾಷೆ ಮಾಡ್ತಾ ಇದ್ದೀರಾ? ಇನ್ನು ಎಷ್ಟು ವರ್ಷ ಹಿಂಗೆ ಮುಂದಕ್ಕೆ ಹಾಕ್ಬೇಕು ಅನ್ಕೊಂಡಿದ್ದೀರಾ? ಒಂದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ, ಒಂದು ಡಿಸ್ಕಷನ್ ಮಾಡಿ CM sir ಹತ್ರ. ನೀವು ಇಷ್ಟು ಡಿಲೇ ಮಾಡ್ತಾ ಇದೀರಲ್ಲ ರೆಕ್ರೂಟ್ಮೆಂಟ್ ಮಾಡೋದ್ರಲ್ಲಿ. ನಿಮಗೆ ಒಂದ್ ಸ್ವಲ್ಪ ಆದ್ರೂ ಮಾನವೀಯತೆ ಇದ್ರೆ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ. ಬರೀ 5,000 ಅಲ್ಲ, ಇಲ್ಲಿ 70,727 ಹುದ್ದೆ ಖಾಲಿಯಾಗಿದೆ. ಕನಿಷ್ಠ ಅಂದ್ರೆ 25,000 ವೇಕೆನ್ಸಿ ಫಿಲ್ ಮಾಡಬೇಕು. ನೀವು ಮಾಡಿಲ್ಲ ಅಂತಂದ್ರೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ ನಾವು ನಿಮ್ಮ ವಿರುದ್ಧ. ಇದನ್ನ ಖಂಡಿಸ್ತೀವಿ ನಾವು. ಯಾಕೆಂದ್ರೆ ಇಲ್ಲಿ ಎಷ್ಟು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಗೊತ್ತಾ? ಪ್ರಾಥಮಿಕ ಮತ್ತೆ ಪ್ರೌಢ ಶಾಲೆಯಲ್ಲಿ ಎಷ್ಟು ಮಕ್ಕಳೆಲ್ಲ ಇವತ್ತು ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ. ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕಂದ್ರೆ ಫಸ್ಟ್ ಟೀಚರ್ಸ್ ಇರಬೇಕು. ಎಷ್ಟು ಸ್ಕೂಲ್ ಮುಚ್ತಾ ಇದ್ದಾರೆ, ಸ್ಕೂಲ್ಸ್ ಎಲ್ಲ ಕ್ಲೋಸ್ ಆಗ್ತಾ ಇದೆ. Because ನಿಮಗೂ ಅದೇ ಬೇಕಾಗಿರೋದು. ನಿಮ್ಮ ಸ್ಕೂಲ್ಸ್ ಪ್ರೈವೇಟ್ ಸ್ಕೂಲ್ಸ್, ನಿಮ್ಮ ಸ್ಕೂಲ್ಸ್ ಉದ್ಧಾರ ಆಗ್ಬೇಕಲ್ವಾ? ನೀವು ಜಾಬ್ ತುಂಬಾ ದುಡ್ಡು ಮಾಡ್ಕೊಂಡ್ರಲ್ಲ. ನೋಡಿ ಇವಾಗ ನೇಪಾಳದಲ್ಲಿ ಏನಾಗ್ತಿದೆ ಅಂತ. ಭ್ರಷ್ಟಾಚಾರ ಮತ್ತೆ ಈ ತರ ನೀವು ವ್ಯವಸ್ಥೆನ ಹದಗೆಡ್ಸೋದ್ರಲ್ಲಿ ಏನಾದ್ರೂ ನೀವು ಮುಂದುವರ್ಸಿದ್ರೆ ವಿದ್ಯಾರ್ಥಿಗಳು ಸುಮ್ಮನೆ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕ ಕರ್ನಾಟಕ ಇರ್ಬೇಕು, ನಮ್ಮ ಭಾರತ ನಮ್ಮ ಭಾರತ ಹಾಗೆ ಇರ್ಬೇಕು. ಇನ್ನೊಂದು ನೇಪಾಳ ಆಗ್ಬಾರ್ದು, ಇನ್ನೊಂದು ಬಾಂಗ್ಲಾದೇಶ ಆಗ್ಬಾರ್ದು, ಇನ್ನೊಂದು ಶ್ರೀಲಂಕಾ ಆಗ್ಬಾರ್ದು. ನೀವು ಅರ್ಥ ಮಾಡ್ಕೊಂಡು ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ. ಆ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳ ಸಮಸ್ಯೆ ಏನಿದೆ ಅಷ್ಟು ಸ್ಪಂದಿಸ್ಬೇಕು ನೀವು. ವಿದ್ಯಾರ್ಥಿಗಳು ಯಾರೇ ಬಂದ್ರು ನೀವು ಅದನ್ನ ಸ್ಪಂದಿಸಿ, ನೀವು ಅವ್ರನ್ನ ಅವ್ರ ಕಷ್ಟ ಸುಖ ಕೇಳ್ಬೇಕಾಗುತ್ತೆ. ಯಾಕೆ ಅವ್ರು ನಿಮಗೆ ಓಟ್ ಹಾಕಿಲ್ವಾ? ನಿಮಗೆ ಸರ್ಕಾರಕ್ಕೆ ಓಟ್ ಹಾಕಿರ್ಲಿಲ್ವಾ? ಓಟ್ ಹಾಕಕ್ ಮುಂಚೆ ಒಂದು ವರ್ಷದಲ್ಲಿ ನೇಮಕಾತಿ 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲಿವರೆಗೂ ಎಲ್ಲಾಗಿದೆ ಫಿಲ್? ಒಂದು ನೋಟಿಫಿಕೇಶನ್ ಆಗ್ತಾ ಇಲ್ಲ. ನೀವು ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಬೇಕು. ಮಧು ಬಂಗಾರಪ್ಪ ಸುಮ್ನೆ ನಿಮ್ಗೆ ಹೇಳ್ತಾ ಇದೀನಿ ಮಧು ಬಂಗಾರಪ್ಪ ಸರ್, ಏನಂದ್ರೆ ನೀವು ಸುಮ್ನೆ ಬಂದು ಬಂದು ನೀವು ಮಾಧ್ಯಮ ಮುಖಾಂತರ 10,000 ವೇಕೆನ್ಸಿ ಫಿಲ್ ಮಾಡ್ತೀನಿ, 20,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿ ಹೀಗೆ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಯಾವ್ದು ನೇಮಕಾತಿ ಮಾಡಲ್ಲ ಅಂತ ನೀವು ಸುಮ್ನೆ ನಾಟಕ ಮಾಡ್ತಾ ಇದ್ದೀರಾ? ನಾವ್ ಹೇಳೋದು ಅರ್ಥ ಮಾಡ್ಕೊಂಡು ನೀವು ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ. ಆ 480 ಪೋಸ್ಟ್ GPSTRದು 480 ಪೋಸ್ಟ್ ಇದೆ, ಅದನ್ನು ಫಸ್ಟ್ ಕ್ಲಿಯರ್ ಮಾಡಿ. ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗ್ತೀರಾ ನೀವು, ಕಳಿಸಿ ಅಡ್ವೊಕೇಟ್ ಜನರಲ್ನ, ತಗೊಳ್ಳಿ ಡೇಟ್, ಅಡ್ವಾನ್ಸ್ ಡೇಟ್ ತಗೊಳ್ಳಿ. ನಿಮ್ ಕೈಯಲ್ಲಿ ಆಗಲ್ವಾ? ಇಲ್ಲ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಮಾಡಿ. ನಾವು ನಿಮ್ಮ ವಿರುದ್ಧ ಅತಿ ಶೀಘ್ರದಲ್ಲೇ ಇಡೀ ಕರ್ನಾಟಕಾದ್ಯಂತ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿ ಅಂತ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ನಾವು ಕೋರ್ಟ್ಗೆ ಹೋಗ್ತೀವಿ. ಎಲ್ಲ ವಿದ್ಯಾರ್ಥಿಗಳು ಒಂದಾಗಿ ಟೀಚರ್ಸ್, ಅಕ್ಸಾ ಟೀಚರ್ಸ್ ಅಂತ ಇದೆ, ಟೀಚರ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಅದ್ರ Join ಆಗಿ ಎಲ್ಲರೂ ಒಗ್ಗಟ್ಟಾಗೋಣ. ಒಗ್ಗಟ್ಟಾಗಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಕಾನೂನು ರೀತಿ ಆದ್ರೂ ಪರವಾಗಿಲ್ಲ, ಯಾವ ವಿದ್ಯಾರ್ಥಿಗಳು 1 ರೂಪಾಯಿ ದುಡ್ಡಿನ ಅವಶ್ಯಕತೆ ಇಲ್ಲ. ಕೋರ್ಟ್ ಮುಖಾಂತರನೂ ಮಾಡೋಣ, ನಾವು ಹೋರಾಟನೂ ಮಾಡೋಣ. ಹೋರಾಟನೂ ದೊಡ್ಡ ಮಟ್ಟಕ್ಕಾಗ್ಬೇಕು. ಇವ್ರು ಇಲ್ಲ ಅಂದ್ರೆ ಸುಮ್ನೆ ಕೇಳಲ್ಲ ಇವರು. ಬರೀ 5,000 ವೇಕೆನ್ಸಿ ಫಿಲ್ ಮಾಡ್ತೀನಿ ಸುಮ್ನೆ ಅದು ಇದು ಅಂತ ಅನ್ಕೊಂಡ್ರೆ ಆಗಲ್ಲ. ಆ TT exams online ಅಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಅದರಲ್ಲಿ ಚೆನ್ನಾಗಿ ಬರೆದು ಪಾಸ್ ಆಗಿ, ಮೊದಲು TT ಇವಾಗ ಕಂಪಲ್ಸರಿ ಇದೆ, ಅದು ಫಸ್ಟ್ ಟೈಮ್ ಆನ್ಲೈನ್ ಅಲ್ಲಿ ಕಂಡಕ್ಟ್ ಮಾಡ್ತಾ ಇರೋದು. ನಾವು ಈವನ್ ಕಮಿಷನರ್ ಆದಂತ ತ್ರಿಲೋಕ್ ಚಂದ್ರ ಸರ್ ಅವ್ರ ಹತ್ರ ಭೇಟಿ ಮಾಡಿದ್ವಿ. ಅವರು ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಮಾಡ್ತಾರೆ. ಯಾವಾಗ ಹೋದ್ರು ಏನ್ ಕೇಳಿದ್ರು ಇಮಿಡಿಯೇಟ್ ಆಕ್ಷನ್ ತಗೊಂತಾರೆ. ಆದ್ರೆ ನೀವು ಮಾನ್ಯ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪ ಅವ್ರು ಏನ್ ಮಾಡ್ತಿದ್ರ ಅಂತ ಗೊತ್ತಾಗ್ತಾ ಇಲ್ಲ. ನೇಮಕಾತಿ ಎಷ್ಟು ವೇಕೆನ್ಸಿ ಇದೆ, ಎಷ್ಟು ಫಿಲ್ ಮಾಡಬೇಕು, ಹಂತ ಹಂತವಾಗಿ ಯಾವ ಫಿಲ್ ಮಾಡಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡಿ, ಮೀಟಿಂಗ್ ಮಾಡಿ. ನಾವು 3 ವರ್ಷದಿಂದ ನಿಮಗೆ, ನೀವು ಸರ್ಕಾರ ಬಂದಾಗಿಂದ ಪ್ರತಿ ತಿಂಗಳು ಪ್ರತಿ ದಿನ ನೀವು ಬಂದು ಮೀಟ್ ಮಾಡಿ ಮನವಿ ಕೊಡ್ತಾನೆ ಇದೀವಿ. ನೀವು ಅದನ್ನ ಸ್ಪಂದಿಸಿ. ಅದನ್ನ ಇನ್ನು ಎಷ್ಟು ಡಿಲೇ ಮಾಡ್ಬೇಕು ಅನ್ಕೊಂಡಿದೀರಾ? ಎಲ್ಲ ನಿಮ್ ತರ ಸಾಹುಕಾರ ಇರಲ್ಲ, ಬಡವರು ಇರ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋಕ್ ಬಂದವರು ಎಲ್ಲ MLA ಮಕ್ಕಳು, ಮಿನಿಸ್ಟ್ರು, ಬಿಸ್ನೆಸ್ ಮ್ಯಾನ್ ಅಲ್ಲ. ಇಲ್ಲಿ ಬಡವ್ರ ಮಕ್ಕಳು, ರೈತರ ಮಕ್ಕಳು.
ಒಂದು ಜಾಬ್ ತಗೊಂಡ್ರೆ ಇಡೀ ಫ್ಯಾಮಿಲಿ, ಇಡೀ ಕುಟುಂಬ, ನಮ್ಮ ಸೊಸೈಟಿ, ನಮ್ಮ ಹೆಂಗೆ ಎಲ್ಲಾನು ಸುಧಾರಿಸ್ಬೋದು. ಶಿಕ್ಷಣದ ವ್ಯವಸ್ಥೆ, ಕ್ವಾಲಿಟಿ ಎಜುಕೇಶನ್ ಕೊಡ್ಬೋದು. ಎಲ್ಲ ನೀವು ಬಡವ್ರನ್ನೆಲ್ಲ ಪ್ರೈವೇಟ್ ಸ್ಕೂಲ್ ಕಳ್ಸೋ ತರ ಮಾಡ್ತಾ ಇದೀರಾ. ಎಲ್ಲ ಮಿನಿಸ್ಟರ್ಸ್ ಇರೋದು ಸ್ಕೂಲ್ಸ್ ಅದು. ಎಲ್ಲ MLC, MLA, ministers ಇರೋದು ಮ್ಯಾಕ್ಸಿಮಮ್ ಸ್ಕೂಲ್ಸ್ ಎಲ್ಲ. ಅದ್ರಲ್ಲಿ ನಿಮ್ದೆಷ್ಟು ಸ್ಕೂಲ್ಸ್ ಇದೆ ಅದನ್ನು ಹೇಳ್ಬಿಡಿ. ನಿಮ್ಮ ಈ ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊಂಡೋದ್ರಿಂದ ನಿಮ್ಮ ಸ್ಕೂಲ್ಸ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಡಿ ಹೋಗ್ಲಿ. ವಿದ್ಯಾರ್ಥಿಗಳಿಗೆ ಹೇಳ್ಬೇಕಾದ್ರೆ ನೀಟಾಗಿ ಹೇಳಿ. ಒಂದು ಏನು ಟೀಚರ್ಸ್ ರೆಕ್ರೂಟ್ಮೆಂಟ್ಗೆ ಸೀರಿಯಸ್ ಆಗಿ ಹೇಳ್ತೀನಿ, ನೀವೇನಾದ್ರೂ ಮಾಡಿಲ್ಲ ಅಂತಂದ್ರೆ ಕರ್ನಾಟಕದಾದ್ಯಂತ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ. ನಿಮ್ಮನ್ನ ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಪ್ರತಿಭಟನೆ ಮಾಡ್ತೀವಿ, ಅರ್ಥ ಮಾಡ್ಕೊಳ್ಳಿ. ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ, ಈ ಒಂದು ವಿಚಾರನ, ಈ ಸಮಸ್ಯೆನ ಗಂಭೀರವಾಗಿ ತಗೊಂಡು ನೀವು ಇದನ್ನ ಸರಿಪಡಿಸಿದ್ರೆ ಓಕೆ, ಇಲ್ಲ ಅಂತಂದ್ರೆ ನಾವು ಕರ್ನಾಟಕದಾದ್ಯಂತ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. Thank you, ನಮಸ್ಕಾರ.